ಹಲೋ ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನಿವತ್ತು ಕಾರವಾರದಲ್ಲಿ ಗಣಪತಿ ನೋಡ್ಲಿಕ್ಕೆ ಬಂದಿರೋದು. ಹಾಗೆ ನಿಮಗೆ ಎಲ್ಲ ಸಾರ್ವಜನಿಕ ಗಣಪತಿಯನ್ನು ತೋರಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ಗಣೇಶ ಬಂದ್ಬಿಟ್ಟು ಕಾರವಾರ ಆಟೋ ಚಾಲಕ ಹಾಗೂ ಮಾಲಕರ ಸಂಘ ಇವರದು. ಹಾಗೆ ಆರ್ಟಿಸ್ಟ್ ಬಂದ್ಬಿಟ್ಟು ಅಭಿನಂದನ್ ಬಾಂದೇಕರ್ ಮತ್ತು ಸ್ಟೇಜ್ ಡೆಕೋರನ್ನು ರಾಮದಾಸ್ ನಾಯ್ಕ್ ಇವರು ಮಾಡಿರುತ್ತಾರೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಮುಂದಿನ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಸದಾಶಿವಗಢ ರಾಜ, ಇದು ಸದಾಶಿವಗಢದಲ್ಲಿರೋದು. ಈ ಗಣೇಶ ಬಂದ್ಬಿಟ್ಟು ಕಾರವಾರದ ಶಿರ್ವಾಡದಲ್ಲಿರೋದು. ಹಾಗೆಯೇ ಮತ್ತೊಮ್ಮೆ ಇದನ್ನು ಕೂಡ ಅಭಿನಂದನ್ ಬಾಂದೇಕರ್ ಇವರೇ ಮಾಡಿರುತ್ತಾರೆ. ಇದು ಕಾರವಾರದ ಹಬ್ಬುವಾಡದಲ್ಲಿರೋದು. ಇದನ್ನು ಕೂಡ ಅಭಿನಂದನ್ ಬಾಂದೇಕರ್ ಇವರೇ ಮಾಡಿರುತ್ತಾರೆ. ಈ ಗಣೇಶ ಬಂದ್ಬಿಟ್ಟು ನಂದನ್ಗದ್ದಾದ ಟೋಲ್ ನಾಕಾದಲ್ಲಿರೋದು. ಈ ಗಣೇಶ ಕಾರವಾರದ ಕಾಜುಬಾಗ್ದಲ್ಲಿರೋದು. ಇದನ್ನು ಕೂಡ ಅಭಿನಂದನ್ ಬಾಂದೇಕರ್ ಹಾಗೂ ಸ್ಟೇಜ್ ಡೆಕೋರ್ ಅನ್ನು ರಾಮದಾಸ್ ನಾಯ್ಕ್ ಇವರು ಮಾಡಿರುತ್ತಾರೆ. ಈ ಗಣೇಶ ಕಾರವಾರದ ಕೋಡಿಬಾಗ್ದಲ್ಲಿರೋದು. ಇದರ ಆರ್ಟಿಸ್ಟ್ ಮತ್ತು ಸ್ಟೇಜ್ ಡೆಕೋರ್ ಅನ್ನು ಚೈತನ್ಯ ಆರ್ಟ್ಸ್ ಇವರು ಮಾಡಿರುತ್ತಾರೆ. ಇದು ಕಾರವಾರದ ನಗರಸಭೆಯ ಗಣೇಶ. ಇದು ಕಾರವಾರದ ಮಾರುತಿ ಗಲ್ಲಿ ಅಲ್ಲಿರೋದು. ಈ ಗಣೇಶ ಬಂದ್ಬಿಟ್ಟು ಕಾರವಾರ ಶಹರ ಪೊಲೀಸ್ ಠಾಣೆ ಅಲ್ಲಿರೋದು.
ಇದು ಕಾರವಾರದ ಮಿತ್ರ ಸಮಾಜದಲ್ಲಿರೋದು.